ಕೇಶವ್ ಹೆಗ್ಡೆ ಸರ್, ನಮಸ್ಕಾರ.
ನಮಸ್ಕಾರ.
ಈ ಸಿನಿಮಾ ಮೂಲಕ ಡಿಸ್ಟ್ರಿಬ್ಯೂಷನ್ ಶುರು ಮಾಡ್ತಾ ಇದ್ದೀರಾ, ಏನು ಕಾರಣ ಸರ್ ಇದು ಈ ಸಿನಿಮಾ ಮೂಲಕ ಶುರು ಮಾಡೋದಕ್ಕೆ?
ಈ ಸಿನಿಮಾ ಮುಖಾಂತರ ಮಾಡಬೇಕು ಅಂತ ಏನಿಲ್ಲ, ಇಡೀ ಚಿತ್ರರಂಗಕ್ಕೆ ಒಂದು ವ್ಯವಸ್ಥೆ ತರಬೇಕು ಅಂತ ಹೊರಟಿದ್ದೀವಿ ನಾವು ಮತ್ತು ನಮ್ಮ ಗೆಳೆಯರು. ಏನು ಅಂತೇಳಿದ್ರೆ, ಸುಮಾರು ನೂರಾರು ಸಿನಿಮಾಗಳು ನಿರ್ಮಾಣ ಆಗಿವೆ, ಬಿಡುಗಡೆ ಆಗದೆ ನರಳುತ್ತಾ ಇವೆ. ಸೊ ಹಾಗಾಗಿ ಈ ಒಂದು ಬಾರಿ ಗರ್ಭ ಧರಿಸಿದ ಮೇಲೆ ಅದು ಅದಕ್ಕೆ ಒಂದು ಡೆಲಿವರಿ ಕೊಡಲೇಬೇಕಲ್ಲ. ಸೊ ಹಾಗಾಗಿ ಆ ನೋವಿನಲ್ಲಿ ಬಳಲಬಾರ್ದು ನಮ್ಮ ನಿರ್ಮಾಪಕರುಗಳು, ನಮ್ಮ ನಿರ್ದೇಶಕರುಗಳು ಮತ್ತು ಕಲಾವಿದರ ಮತ್ತು ತಂತ್ರಜ್ಞರ ಪ್ರತಿಭೆಗಳು ಹಾಗೆ ಮೂಲೆ ಗುಂಪಾಗಬಾರ್ದು ಅನ್ನೋ ಕಾರಣಕ್ಕೆ ನಾವು ನಮ್ಮ ಚಲನಚಿತ್ರ ಸಂರಕ್ಷಣೆ ವೇದಿಕೆ ತಂಡ ಏನಿದೆ ಇವರೆಲ್ಲರೂ ಸೇರಿ ಒಂದು ಮೂವಿ ಟೈಮ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇದ್ರ ಮುಖಾಂತರ ಯಾವ್ಯಾವ ಸಿನಿಮಾಗಳು ಮೂಲೆ ಗುಂಪಾಗಿವೆ ಅಥವಾ ನಿಂತು ನೀರಾಗಿವೆ, ಆ ಸಿನಿಮಾಗಳಿಗೆ ಜೀವ ಕೊಟ್ಟು ಹೊರಗಡೆ ತಂದು ಅವರ ಪರಿಶ್ರಮವನ್ನು ಜನರ ಮುಂದೆ ಇಡಬೇಕು ಅಂತಕ್ಕಂಥ ಒಂದು ಹೆಜ್ಜೆನಲ್ಲಿ ಈ ಸೇ ಮೂವಿ ಟೈಮ್ ಡಿಸ್ಟ್ರಿಬ್ಯೂಷನ್ಸ್ ಸೆಂಟರ್ ಏನಿದೆ ಅದು ಕೆಲಸ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಹಿಕೋರಾ ಸಿನಿಮಾ ನಮಗೆ ಸುಮಾರು ಆರು ತಿಂಗಳ ಮುಂಚೆ ನಮ್ಮ ನಿರ್ದೇಶಕ ಕೃಷ್ಣ ಕೃಷ್ಣಪೂರ್ಣ ಏನಿದ್ದಾರೆ, ನೀನಾಸಂ ಕಿಟ್ಟಿಯವರು, ಅವ್ರು ಎರಡು ಹೆಸರು ಇಟ್ಕೊಂಡಿದ್ದಾರೆ. ನನಗೆ ಅದಕ್ಕೆ ಎರಡು ಯಾವ್ದು ಹೇಳಬೇಕು ಅಂತ ಗೊತ್ತಾಗ್ತದೆ. ಸೊ ಹಾಗಾಗಿ ಈ ಹಿಕೋರಾ ಸಿನಿಮಾವನ್ನು ನಾವು ನಮ್ಮ ಸದಸ್ಯರೆಲ್ಲರೂ ಸೇರಿ ನೋಡಿದ್ವಿ. ನೋಡಿದ ಮೇಲೆ ಇದರಲ್ಲಿ ಏನೋ ಒಂದು ವಿಶೇಷತೆ ಇದೆ, ಜೊತೆಗೆ ಒಂದು ಶ್ರೀಮಂತಿಕೆ ಆಗಿದೆ ಸಿನಿಮಾ. ಈ ಒಂದು ಶ್ರೀಮಂತವಾದ ಸಿನಿಮಾವನ್ನು ಹೊರಗಡೆ ಹಾಕಬೇಕು. ಏಕೆಂತಂದರೆ ಹಲವಾರು ವರ್ಷಗಳು ಇದರ ಹಿಂದೆ ಶ್ರಮಪಟ್ಟಿರ್ತಕ್ಕಂಥ ಎಲ್ಲ ಸೂಚನೆಗಳು, ಕಾರಣಗಳು ಇರೋದ್ರಿಂದ ಈ ಸಿನಿಮಾವನ್ನು ಬಿಡುಗಡೆ ಮಾಡಬೇಕು, ಕರ್ನಾಟಕದ ಜನತೆ ಮುಂದೆ ಇದನ್ನು ಪ್ರದರ್ಶಿಸಬೇಕು ಅಂತ ನಿರ್ಧಾರ ಮಾಡಿ ಹೊರಟ್ವಿ. ಇದ್ರ ಜೊತೆಲಿ ನನಗೆ ಇಷ್ಟವಾಗಿದ್ದೇನು ಅಂತೇಳಿದರೆ ನಮ್ಮ ನೀನಾಸಂ ಕಿಟ್ಟಿಯವರ ಒಂದು ಪ್ರತಿಭೆ. ಅವರು ಮೊದಲನೇ ಸಿನಿಮಾದಲ್ಲೇ ತನ್ನ ಪ್ರತಿಭೆಯನ್ನು ತುಂಬ ಹಿಂಜರಿಕೆ ಇಲ್ಲದೆ, ಅಂಜಿಕೆ ಇಲ್ಲದೆ, ತುಂಬ ಎಲ್ಲೋ ಒಂದು ಕಡೆ ನಾನು ಸಿನಿಮಾ ನೋಡ್ತಿರ್ಬೇಕಾದ್ರೆ ನನಗೆ ನಾನಾ ಪಾಟೇಕರ್ ನೆನಪಾತು. ಸೊ ಆ ನಿಟ್ಟಿನಲ್ಲಿ ಅವರು ನೀನಾಸಂನಿಂದ ಟ್ರೈನ್ ಆಗಿ ಹೊರಗಡೆ ಬಂದು ಈ ಸಿನಿಮಾಗೆ ತಾನೇ ನಿರ್ದೇಶನ ಮಾಡಿ ತಾನೇ ಪಾತ್ರವನ್ನು ನಿರ್ವಹಿಸುವ ಮುಖಾಂತರ ಎಲ್ಲೋ ಒಂದು ಕಡೆ ತಮ್ಮ ಪ್ರತಿಭೆಯನ್ನು ಅನಾವರಣ ಮಾಡಿದ್ದಾರೆ. ಹಾಗಾಗಿ ಈ ಸಿನಿಮಾವನ್ನು ನಾವು ಪ್ರೋತ್ಸಾಹ ಮಾಡಬೇಕು ಅಂತಕ್ಕಂಥದ್ದು ಒಂದು ಕಾರಣ. ಆದರೆ ಸೊ ನಮ್ಮ ರತ್ನಕ್ಕ ಏನಿದ್ದಾರೆ, ರತ್ನಕ್ಕರವರ ಒಂದು ಶ್ರಮ, ಅವರ ಒಂದು ಹೋರಾಟ, ಜೊತೆಗೆ ಅವರ ಬಂಡವಾಳ ಏನಿದೆ, ಇದಕ್ಕೆ ಅದು ಸರಿನೋ ತಪ್ಪೋ ಸಿನಿಮಾ ಹೊರಗಡೆ ಬರಬೇಕು. ಸೊ ಒಂದು ವೇಳೆ ಈ ಸಿನಿಮಾ ಏನಾದರೂ ಜನರೇನಾದರೂ ಕೈ ಹಿಡಿದ್ರೆ ಸೊ ರತ್ನಕ್ಕ ಮತ್ತು ಅವರ ಕುಟುಂಬ ನಗ್ನಗ್ತಾ ಇರುತ್ತೆ ಅಂತಕ್ಕಂಥದ್ದು. ಜೊತೆಗೆ ಆ ಸಿನಿಮಾದಲ್ಲಿ ಪಾತ್ರ ಮಾಡಿರ್ತಕ್ಕಂಥ ಎಲ್ಲ ಕಲಾವಿದರುಗಳಿಗೆ, ಕೆಲಸ ಮಾಡಿರ್ತಕ್ಕಂಥ ಎಲ್ಲ ತಂತ್ರಜ್ಞರುಗಳಿಗೆ ಒಂದು ಖುಷಿ ಆಗುತ್ತೆ. ತಮ್ಮ ಸಿನಿಮಾ ಹೊರಗಡೆ ಬಂದಂಥ ಒಂದು ಒಂದು ಸೌಭಾಗ್ಯ ದಿನಗಳನ್ನ ಅವರು ನೋಡುವಂತ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಮೂವಿ ಟೈಮ್ ಡಿಸ್ಟ್ರಿಬ್ಯೂಷನ್ಸ್ ಸಂಸ್ಥೆಯಿಂದ ಆ ಸಿನಿಮಾವನ್ನು ಈ ಆಗಸ್ಟ್ ತಿಂಗಳಲ್ಲಿ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ಸೊ ನೋಡೋಣ, ಒಂದು ವಾರ ಆ ಕಡೆ ಈ ಕಡೆ ಆಗ್ಬೋದು, ಬಟ್ ಒಂದು ದಿನಾಂಕವನ್ನು ನಾವು ಮತ್ತು ನಿರ್ಮಾಪಕರು ನಿರ್ಧರಿಸಿದ್ದೀವಿ. ಮುಂದೆ ನಮ್ಮ ಪ್ರಯತ್ನ ಇದೆ, ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ ರತ್ನಕ್ಕನಿಗೆ ಒಳ್ಳೇದಾಗಬೇಕು, ಆಯಿತಾ? ಸೊ.
ಜೊತೆಗೆ
ಸರ್, ಇದು ಈ ಬೇರೆ ಎಷ್ಟೋ ಜನ ಡಿಸ್ಟ್ರಿಬ್ಯೂಷನ್ಸ್ ಇದ್ದಾರೆ.
ನಿರ್ದೇಶಕರಿಗೆ ಒಳ್ಳೇದಾಗಬೇಕು, ಕಲಾವಿದರಿಗೆ ಒಳ್ಳೇದಾಗಬೇಕು.
ಈಗ ನೀವು ಮೂವಿ ಟೈಮ್ ಡಿಸ್ಟ್ರಿಬ್ಯೂಷನ್ ಹೊಸದಾಗಿ ಏನೋ ಮಾಡಬೇಕು ಅಂತ ಇದ್ದೀರಲ್ಲ, ಅದಕ್ಕೂ ನೀವು ಏನು ಬೇರೆ ಥರದ್ದು ಏನಾದರೂ ಪ್ಯಾಟರ್ನ್ ಇಟ್ಕೊಂಡಿದ್ದೀರಾ?
ಹ್ಞೂ ಹ್ಞೂ ಹೌದು, ನೂರಾರು ಸಿನಿಮಾಗಳು ಇಲ್ಲಿ ಚಿತ್ರರಂಗದಲ್ಲಿ ರಿಲೀಸ್ ಆಗ್ದಂಗೆ ಇವೆ.
ಹ್ಞೂ
ಸೊ ಕೆಲವರಿಗೆ ಆರ್ಥಿಕ ಸಮಸ್ಯೆ, ಕೆಲವು ಜನಕ್ಕೆ ಒಂದು ಮಾರ್ಗದರ್ಶನದ ಸಮಸ್ಯೆ ಇದೆ. ಸೊ ಹಾಗಾಗಿ ಇಡೀ ಚಿತ್ರೋದ್ಯಮದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಸಿನಿಮಾಗಳು ರಿಲೀಸ್ ಆಗ್ದಂಗೆ, ಸುಮಾರು ಐನೂರಕ್ಕೂ ಹೆಚ್ಚು ಸಿನಿಮಾಗಳು. ಸೊ ಆ ಸಿನಿಮಾಗಳಿಗೆ ಒಂದೊಂದೇ ಒಂದೊಂದೇ ಒಂದು ದಾರಿಯನ್ನು ತೋರಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ ಆಗಿದೆ. ಯಾಕೆ ಅಂತೇಳಿದ್ರೆ ಒಂದು ಸಿನಿಮಾಗೆ ವರ್ಷಾನುಗಟ್ಟಲೆ ಶ್ರಮ ಪಟ್ಟಿರ್ತಾರೆ ನಿರ್ದೇಶಕ ತನ್ನ ಕಲಾವಿದರುಗಳು ಅವರವ್ರ ವಿಭಾಗದಲ್ಲಿ ಕೆಲಸ ಮಾಡಿರ್ತಾರೆ, ನಿರ್ಮಾಪಕರು ಬಂಡವಾಳ ಹಾಕಿರ್ತಾರೆ. ಇವೆಲ್ಲವನ್ನೂ ಮಾಡಿದಾಗ ಆ ಒಂದು ಶ್ರಮ ಮತ್ತು ಬಂಡವಾಳ ಏನಿದೆ ಅದು ಮೂಲೆ ಗುಂಪಾಗಬಾರ್ದು. ಹಾಗಾಗಿ ಒಂದೊಂದೇ ಸಿನಿಮಾಗಳನ್ನು ಕೈಗೆತ್ತಿಕೊಂಡು ಹೊರಗಡೆ ಹಾಕುವಂಥ ಪ್ರಯತ್ನವನ್ನು ನಮ್ಮ ಮೂವಿ ಟೈಮ್ ಕೆಲಸ ಮಾಡ್ತಾ ಇದೆ, ಮಾಡ್ತೀವಿ.
ಸರ್, ನೀವು ಚಲನಚಿತ್ರ ಸಂರಕ್ಷಣಾ ವೇದಿಕೆ ಅಂತ ಇದೆಯಲ್ಲ ಸರ್, ಈ ಥರ ನೀವು ಸೆಲೆಕ್ಟ್ ಮಾಡ್ಕೊಂಡು ರಿಲೀಸ್ ಮಾಡಬೇಕಾದ್ರೆ ಅದೇನಾದರೂ ಕೆಲವೊಂದು ಮಾನದಂಡಗಳನ್ನ ಇಟ್ಕೊಂಡಿದ್ದೀರಾ, ಇಂಥ ಸಿನಿಮಾನ ಮಾಡೋಣ? ಯಾಕಂದರೆ ಎಲ್ಲ ಸಿನಿಮಾ ಸುಮ್ಮನೆ ಮಾಡೋದಲ್ಲ ಸರ್. ಈಗ ಎಷ್ಟೊಂದು ಜೊಳ್ಳುಗಳು ಇರ್ತದೆ, ಎಷ್ಟೊಂದು ಅದ್ರೊಳಗೆ ಒಳ್ಳೆ ಕಾಳುಗಳು ಇರ್ತದೆ. ಆ ಥರದಲ್ಲಿ ನೀವೇನಾದ್ರು ಸೆಲೆಕ್ಟ್ ಮಾಡೋಂಥದ್ದು ಏನಾದ್ರು ಕ್ರೈಟೀರಿಯಾ ಇಟ್ಕೊಂಡಿದ್ದೀರಾ?
ಇಲ್ಲ, ನಾವು ಇನ್ನೊಬ್ಬರ ಮಗುವನ್ನು ನಾವು ಗುಣಮಟ್ಟ ಆಗಲಿ, ಅದರ ಭವಿಷ್ಯ ಆಗಲಿ, ಅಥವಾ ಅದರ ಗುಣಗಳನ್ನು ನಾವು ಅಳೆಯೋದಕ್ಕಾಗೋದಿಲ್ಲ. ಪ್ರತಿ ಹೆತ್ತವರಿಗೆ ಅದು ಮುದ್ದಾಗಿರುತ್ತೆ. ಸೊ ಹಾಗಾಗಿ ನಾವು ಆ ಒಂದು ಗೋಜಲಿಗೆ ಹೋಗೋದಿಲ್ಲ. ಬಟ್ ಯಾವ ಸಿನಿಮಾಗೆ ಶಕ್ತಿ ಇದೆ ಅಂತಕ್ಕಂಥದ್ದನ್ನು ನಾವು ಗ್ರಹಿಸ್ತೀವಿ. ನಮ್ಮ ತಂಡ ಇದೆ, ನಮ್ಮ ಮೂವಿ ಟೈಮ್ ಡಿಸ್ಟ್ರಿಬ್ಯೂಟರ್ಸ್ ಏನಿದ್ದೀವಿ ಆ ತಂಡ ಇದೆ. ಯಾವ ಸಿನಿಮಾದಲ್ಲಿ ಶಕ್ತಿ ಇದೆ, ಇದಕ್ಕೇನಾದರೂ ಒಂದು ಸ್ವಲ್ಪ ಶಕ್ತಿ ಹಾ ನಾವು ಕೊಟ್ಟರೆ ಜನಕ್ಕೆ ತಲುಪೋದೇನೋ, ಇವ್ರ ಪರಿಶ್ರಮಕ್ಕೆ ನ್ಯಾಯ ಸಿಗ್ಬೋದೇನೋ ನಿಟ್ಟಿನಲ್ಲಿ ಅಂಥ ಸಿನಿಮಾಗಳನ್ನು ನಾವು ಹೆಚ್ಚು ಒತ್ತು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಅದರ್ವೈಸು ನಾವು ಸಿನಿಮಾವನ್ನು ರಿಲೀಸ್ ಮಾಡುವಂಥದ್ದು. ಸೊ ಜೊತೆಗೆ ಇದರಲ್ಲೆಲ್ಲವೂ ಕೂಡ ಬಂಡವಾಳ ಮುಖ್ಯ ಆಗಿರುತ್ತೆ. ಸೊ ಆ ನಿರ್ಮಾಪಕರ ಬಂಡವಾಳ, ಅವತ್ತಿನ ಪರಿಸ್ಥಿತಿ ಹೇಗಿರುತ್ತೆ, ಅಥವಾ ಒಳ್ಳೆಯ ಸಿನಿಮಾ ಇದ್ದೂ ಕೂಡ ಅದು ತೆರೆ ಕಾಣದೇ ಇದ್ದಂಥ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಸಂಸ್ಥೆಯಿಂದ ಕೈ ಜೋಡಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಓಕೆ, ನಿಮ್ಮ ಒಂದು ಪ್ರಯತ್ನಕ್ಕೆ ಸಕ್ಸಸ್ ಸಿಗಲಿ ಸರ್.
ಆಗಲಿ, thank you.
Thank you.